ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ಬೆಳಗಾವಿ ಜಿಲ್ಲೆ Raibag ತಾಲೂಕದಲ್ಲಿದ್ದೀವಿ.
ಹಾಂ.
ನಮ್ಮ ರೈತರಾದಂಥ ಕಲ್ಲಪ್ಪ ಚಂಟಿಕೆ ಚಂಟಿಕೆ ಅವ್ರ ತೋಟದಲ್ಲಿದ್ದೀವಿ ನಾವು.
ಶರಣಪ್ಪ ಶಿವಪ್ಪ ಚಂಟಿಗೆ.
ಅವ್ರು ನಮ್ಮ ASL India Private Limited company ಕಡೆಯಿಂದ ಬಯೋಟ್ರೆಂಡ್ ಮತ್ತು ASL magic ಈ ಎರಡು ನಮ್ಮ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿದ್ರು ಅವ್ರು.
ಹಾಂ.
ಸೊ ಅವ್ರದ್ದು ಇದು 1.5 ಎಕರೆ ಪ್ಲಾಟ್ ಅಲ್ಲ ಸರ್ ಅದು?
ಹಾಂ ಹಾಂ.
1.5 ಎಕರೆ ಪ್ಲಾಟಲ್ಲಿ ಇದ್ದೀವಿ ಸರ್. ನಮ್ಮ ಪ್ರಾಡಕ್ಟ್ಸು ಯೂಸ್ ಯಾವ್ದು ಮಾಡಿದ್ರು ಮತ್ತು ಬಂದಮೇಲೆ ಬದಲಾವಣೆ ರಿಸಲ್ಟ್ಸನ್ನು ಅವ್ರ ಮುಖಾಂತರ ಕೇಳೋಣಂತ.
ಹಾಂ, ನಮಸ್ಕಾರ.
ಸರ್ ನಮಸ್ಕಾರ. ಸರ್, ಎಷ್ಟು ಎಕರೆ ಪ್ಲಾಟ್ ಟೋಟಲ್ ಅದು?
1.5 ಎಕರೆ ರೀ.
1.5 ಎಕರೆ. 1.5 ಎಕರೆ ಸರ್. ಫಸ್ಟಿಗೆ ನಾವು ಬಂದಾಗ ವಿಸಿಟ್ ಮಾಡಿದಾಗ ಪೂರ್ತಿ, ಹಾಂ, ಆವಾಗ ಪೂರ್ತಿ ನಿಮ್ಮಲ್ಲಿ ಗೊಂಜಾಳ ಐತ್ರಿ ಪ್ಲಾಟ್ ಎಲ್ಲ.
ಲಾಗೋಡಿ ರೀ. ಹಾಂ, ಬಾ ಗೊಂಜಾಳ ರೀ.
ಅವಾಗ ನಿಮ್ಗೆ ಏನು ಸಮಸ್ಯೆ ಏನೈತ್ರಿ ಪ್ಲಾಟ್ದಾಗ ಅವಾಗ?
ಅವು ಕಬ್ಬು ಎಲ್ಲ ಸಣ್ಣ ಒಂದೊಂದೊಂದು ಏನಾಗಿತ್ತು ರೀ, ಕೆಳಗಿತ್ತು ಕಬ್ಬು ರೀ ಭಾಳ.
ಪೂರ್ತಿ ತಿಳಿತ್ರಿ ಕಬ್ಬು, ಸುಟ್ಟು ಸುಟಕಾಗಿತ್ತು,
ಎಲ್ಲ ಸುಟ್ಟು ಸುಟ್ಟು ಆಗಿತ್ತು. ಹಾಂ, ಯಾವುದು ಹೊಡೆದ್ರು ಭೀ ಇದನ್ನ ಆಗಿಲ್ಲ.
ಕಂಟ್ರೋಲ್ ಬರ್ಲಾಗಿತ್ತು ರೀ.
ಹಾಂ, ಕಂಟ್ರೋಲ್ ಮಾಡಲಾಗಿತ್ತು.
ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ ಬೀಳಸ ಮತ್ತು ಹಳದಿ ಜಾಸ್ತಿ ಐತ್ರಿ ನಿಮ್ಮಲ್ಲಿ.
ಹಾಂ, ಹಳದಿ ಮತ್ತು ಬೀಳ್ತಾ ಇದೆ ಹೆಚ್ಚಾಗಿ.
ಅಂದ್ರೆ ನಾವು ಬಂದ್ಮೇಲೆ ಪ್ಲಾಟ್ದಾಗ ಫಸ್ಟ್ ನಮಗೆ ನೀವು ಅದನ್ನ ಸಮಸ್ಯೆ ಹೇಳಿದ್ರಿ.
ಹಾಂ, ಅದು ಸಮಸ್ಯೆ ಇರಲಿ. ಎಲ್ಲ ಬೆಳ್ಸಾಗಿತ್ತು.
ಎಲ್ಲ ಮಾಡೋದು ಸರ್, ಅದನ್ನ ಹಾಂ ಇದೊಂದು ಕಮ್ಮಿ ಆಗ್ತಾ ಇಲ್ಲ, ಅದನ್ನ ನೀವು ಕಂಟ್ರೋಲ್ ಮಾಡಿ ಕೊಟ್ರಂದ್ರೆ ನಾವು ಮುಂದೆ ನಿಮ್ಮ ಪ್ರಾಡಕ್ಟ್ ರಿಸಲ್ಟ್ ಐತಿ ನಾವು ಆಮೇಲೆ ನಂಬ್ತೀವಿ ಅಂತ ನಮ್ಗೆ ಹೇಳಿದ್ರಿ, ಕರೆಕ್ಟ್ ರೀ.
ಹಾಂ ಹಾಂ ಹಾಂ, ಹಂಗೆ ಇದೆ.
ಸೊ ಅದು ಬಂದ್ಮೇಲೆ ನಾವು ನಿಮ್ಗೆ ಒಂದು ಎರಡು ಸರ್ತಿ ಸ್ಪ್ರೇ ಕೊಟ್ಟಿದ್ವಿ.
ಹಾಂ, ಎರಡು ಎರಡು ಬೇರೆ ರೀ.
ಹಾಂ, ಎರಡು ಸ್ಪ್ರೇ ರೀ.
ಅದು ಫಸ್ಟ್ ಲಗೋಡಿ ಹೋದ್ರಿ ರೀ, ಮಿಕ್ಸ್ ಮಾಡಿ ಎಲ್ಲ.
ಹಾಂ ಹಾಂ, ಆವಾಗ ನಮ್ದು ಭೂಮಿ ಜಾರ ಮತ್ತು ಮಾತೋಶ್ರೀ ಕೊಟ್ಟಿದ್ವಿ.
ಹಾಂ ರೀ, ಹಾಂ ರೀ,
ಅದನ್ನು ನಾವು ನಿಮ್ಮ ಗೊಬ್ಬರ ಒಗ್ಸಕ್ಕೆ ಹಚ್ಚಿದ್ವಿ.
ಹಾಂ
ಸ್ಪ್ರೇದಾಗ ನಮ್ದು ಗ್ರೋರಿಚ ಸಪೋರ್ಟರ್ ಮತ್ತು ಮೈಕ್ರೋ ಫಾಸ್ಟರ್ ಅಂತ ಬರುತ್ತೆ ರೀ, ಅದನ್ನು ಸ್ಪ್ರೇ ಕೊಟ್ಟಿದ್ವಿ.
ಹಾಂ ಹಾಂ, ಅದು ಕೊಟ್ಟಿರಿ ಪೈಲ.
ಹಾಂ, ಸೊ ಅದಾದಮೇಲೆ ಮತ್ತೆ ನಿಮ್ಗೆ ರಿಪೀಟ್, ಹಾಂ,
ಅದು 15 30 ಮಿಲಿ ಕೊಟ್ಟಿರಿ. ಅದು ಹಿಂದಿನ ಎಲ್ಲ ಎಲ್ಲ ಮಿಕ್ಸ್ ಮಾಡಿ ಹೊಡ್ಯಾನ ಎರಡನೇದು ಕೊಟ್ಟರು. ಬಾಟ್ಲಿ ಕಲಸ್ ಮಾಡಿ.
ಎರಡನೇ ಒಮ್ಮೆ ಹಾಂ ಉಳ್ದ ರಿಪೀಟ್ ನೀವು ಸ್ಪ್ರೇ ತೊಗೊಂಡ್ರಿ.
ಹಾಂ
ಗ್ರೋರಿಚ, ಮೈಕ್ರೋ ಫಾಸ್ಟರ, ಸಪೋರ್ಟ್ರ ಇದೆಲ್ಲ ಉಳ್ದ ಸ್ಪ್ರೇ ತೊಗೊಂಡ್ರಿ.
ಹಾಂ ಹಾಂ
ಮತ್ತೊಂದು ಸರ್ತಿ ಡ್ರಿಪ್ದಾಗ ನಮ್ದು ASL magic product ಅದ್ರ ಜೊತೆ ನಮ್ದು ಕೃಷಿಕ ಉಳ್ದಿದ್ದು ಕೂಡ ನೀವು ಡ್ರಿಪ್ದಾಗ ಕೊಟ್ಟಿದ್ರಿ.
ಹಾಂ, ಲಗೋಡಿ ಮಾತ್ರ.
ಅಂದರೆ ಟೋಟ್ಲಿ ನೋಡಿದ್ರೆ ಅಂದ್ರೆ ಕೆಳಗಡೆ ಎರಡು ಸರ್ತಿ ಮತ್ತು ಮೇಲೆ ನಾವು ಎರಡು ಸರ್ತಿ ಮಾಡಿದ್ವಿ, ಕರೆಕ್ಟಾ?
ಮ್ಯಾಗ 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 ಎರಡು ಸರ್ತಿ. ಹಾಂ, ಎರಡು ಸರ್ತಿ ಮ್ಯಾಗ.
ಹಾಂ, ಸೊ ಅದು ಮಾಡಿದ ಮೇಲೆ ನಿಮ್ಮ ಕಬ್ಬಲ್ಲಿ ಏನೇನು ಬದಲಾವಣೆ ಬಂತು ಸರ್?
ಕಬ್ಬು ಮರಿ ಭಾಳ ಹೊಡಿತ್ರಿ.
ಮರಿ ಜಾಸ್ತಿ ಬಂತು.
ಹಾಂ, ಜಾಸ್ತಿ ಮರಿ ಮರಿ ಬತ್ರಿ, ಮತ್ತು ಸಾಯಂಕಾಲ ಉದ್ದ ಐತ್ರಿ ಕಬ್ಬು.
ಹಾಂ, ಸೊ ನೋಡ್ಬೋದು ಅವತ್ತು ನಾವು ಬಂದಾಗ ನಿಮ್ಮ ಪ್ಲಾಟ್ದಾಗ ಮರಿನೇ ಇರಲಿಲ್ಲ, ಕರೆಕ್ಟಾ?
ಹ್ಞೂ, ಒಟ್ಟು ಒಂದು ಇಲ್ಲ ಐತ್ರಿ ಮರಿ.
ಮರಿ ಅಂತೂ ಪೂರ್ತಿ ಕಮ್ಮಿ ಇತ್ತು.
ಹ್ಞೂ, ಫುಲ್ ಫುಲ್ ಹೊಡೆದ್ರಿ ಮರಿ.
ಹಾಂ, ಈಗ 15-20 ದಿವಸ ಹಿಂದ್ಗಡೆ ನಾನು ಬಂದಾಗ ನೀವು ಕಬ್ಬ ಹರಗ್ತಿ ಅಂತ ಅನ್ನತ್ತಿದ್ರಿ.
ಹಾಂ ಹಾಂ, ಇದ್ರಿ ಮರಿ ಅವು ಸಣ್ಣ ಇದ್ರಿ.
ಮರಿ ಸಣ್ಣ ಇತ್ತು, ನಾವು ಹರಗೋದು ಬ್ಯಾಡ ಸರ್, ಇನ್ನೊಂದು ಡೋಸ್ ನೀವು ನಮ್ದು ಡ್ರಿಪ್ಪಲ್ಲಿ ಕೊಡ್ರಿ, ಆಮೇಲೆ ಮರಿ ಬಂದ್ಮೇಲೆ ನಾವು ಕಬ್ಬ ಹರ್ಗಾರ ಅಂತ ಹೇಳಿದ್ವಿ ನಾವು.
ಹಾಂ ಹಾಂ, ಬಂದು ಹೇಳ್ತೇವೆ ಅಂದ್ರೆ.
ಹಾಂ, ಸೊ ನೀವು ಕಬ್ಬ ಅಂದ್ರೆ ಅರ್ಜೆಂಟ್ ಮಾಡತ್ತಿದ್ರಿ ನೀವು, ಗೋಧಿ ಹಾಕ್ತೀವಿ ಅಂತಂದು, ಕರೆಕ್ಟಾ?
ಹಾಂ ಹಾಂ,
ಸೊ ಅವಾಗ ನೋಡಿದೆ ಇವಾಗ ನೋಡಿದ ಮರಿ ನಿಮ್ಗೆ ಹೆಂಗೆ ಚೇಂಜಸ್ ಐತೆ ಸರ್?
ಭಾಳ ಮರಿ ಫರ್ಕ್ ಭಾಳ ಆಗ್ಯಾದ.
ಆ ಮರಿ ಅಂತೂ ಪೂರ್ತಿ ನಿಮ್ದು ಕಮ್ಮಿ ಇತ್ತು, ಕರೆಕ್ಟ್?
ಫುಲ್ ಫುಲ್ ಆಗ್ಯದ. ಹಾಂ, ಭಾಳ ಕಮ್ಮಿ ಇದ್ರಿ ಮರಿ.
ಕಂಪ್ಲೀಟ್ ಹೋಗೈತಿ.
ಎದಕ್ಕೆ ಆಗಿದ್ರಿ ಹಂಗಂದ್ರೆ.
ಬಿಳಸ್ ಪೂರಾ ಕಂಪ್ಲೀಟ್ ಹೋಗೈತಿ.
ಹಾಂ, ಹೋಗಿದೆಲ್ಲ.
ಪೂರ್ತಿ ಬೀಳ್ಸ್ ಕಂಪ್ಲೀಟ್ ಐತಿ. ಅದನ್ನ ನಾವು ನೋಡ್ಬೋದು, ಎಲ್ಲಿ ಸೈಜ್ ನೋಡ್ಬೋದು, ಕಲರ್ ನೋಡ್ಬೋದು ನಾವು, ಎಲ್ಲಿ ಆಗಲ್ಲ ಐತೆ ಸರ್.
ಹ್ಞೂ, ಬೀಳ್ಸಲ್ಲ ಹೋಗಿದ್ರಿ ಪೂರ. ಎಲ್ಲಿ ಸೈಜ್ ಪೂರ ಮತ್ತು ಎಲ್ಲಿ ಹಡಲಾಗಿದ್ರು ಪೂರ. ಹಾಂ, ಹಡಲಾಗಿತ್ತು.
ಬಾಕಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಯಾಕಂದ್ರೆ ನಾವು ನೀವು ಫಸ್ಟ್ ಬಂದಾಗ ನೀವು ನಮ್ಗಂದ್ರೆ ಅದು ಆ ಟೈಮ್ ಅವತ್ತು ನೀವು ನಮ್ಗೆ ಒಂದು ಸ್ವಲ್ಪ ಚಾಲೆಂಜ್ ಹಾಕಿದಾಗ ಮಾಡಿದ್ರಿ ಸರ್.
ಇಲ್ಲ, ಹೌದು ಹೌದು.
ಇದು 1.5 ಎಕರೆ ನಮ್ದು ರಿಸಲ್ಟ್ ಬರ್ತಂದ್ರೆ ನಮ್ದು 10 ಎಕರೆ ಐತಿ ನಾವು ಮಾಡ್ತೀವಿ ಅಂತ ಹೇಳಿದ್ರಿ ನೀವು, ಕರೆಕ್ಟಾ?
ಹಾಂ, ಇದು ಮಾಡ್ತೇನೆ ಇದು.
ಯಾಕಂದ್ರೆ ನಾವೆಲ್ಲ ಕಂಪ್ನಿ ಮಾಡಿದ್ವಿ, ಬಟ್ ನಮ್ಮ ರಿಸಲ್ಟ್ಸ್ ಅದು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರಿ ನೀವು.
ಹಾಂ, ಹೌದು ಹೌದು, ಭಾಳ ಮಾಡ್ತೇವೆ.
ಅದಕ್ಕೆ ನಾನು ನಿಮ್ಗೆ ಏನು ಚಾಲೆಂಜ್ ಕೊಟ್ಟಿದ್ದೆ, ನೀವು ನಮ್ಮದು 4 ಡೋಸ್ ತಗೋರಿ ಫಸ್ಟ್, ರಿಸಲ್ಟ್ ಬಂದ್ರೆ ನಾವು ನೀವು ಕೂತ್ ಮಾತಾಡೋಣ ಅಂತ, ಕರೆಕ್ಟ್?
ಒಟ್ಟು ಮಾಡಿ. ಹಾಂ, ಒಂದು ಒಟ್ಟು ಮಾಡಿ ನೋಡ್ರಿ ಅಂದ್ರೆ ನೀವು ಮಾಡಿದ್ರಿ ಒಟ್ಟು ಫರ್ಕ್ ಆಗೈತಲ್ಲ. ಚಲೋ ಔಷಧಿ ಚಲೋ ಐತ್ರಿ ಒಟ್ಟು ಭಾರಿ.
ಫರಕ್ ಆಗೈತೆ. ಸೊ ರಿಸಲ್ಟ್ ನಿಮಗೆಲ್ಲ ಕಂಡು ಬಂದಿ ಸರ್.
ಹಾಂ,
ಸೊ ಪೂರ್ತಿ ಪ್ಲಾಟ್ ಎಲ್ಲ 1.5 ಎಕರೆ ಹಿಂಗೈತೆ ಸರ್?
ಹಂಗೆ.
ಓಕೆ, ಇನ್ನೂ ನೀವು ಬೋಧಿ ಹಾಕಿಲ್ಲ, ಬೋಧಿ ಹಾಕಬೇಕು.
ಹಾಂ, ಈಗ ಹಾಕವ್ರದ್ದು ಬೋರ್ಡ್.
ರಿಸಲ್ಟ್ಸ್ ಅಂದ್ರೆ ಹೆಂಗೆ ಸರ್? ನೀವು ಟೋಟಲ್ ರಿಸಲ್ಟಲ್ಲಿ ಟೋಟಲ್ ಖುಷಿ ಇದ್ರಿ ನೀವು?
ಹಾಂ.
ಬಾಕಿ ರೈತರಿಗೆ ಏನು ಹಾಕಿ ಇಷ್ಟಪಡ್ತೀರಿ ಸರ್, ನಮ್ಮ Raibag ತಾಲೂಕು ರೈತರಿಗೆ, ಬೆಳಗಾವಿ ಜಿಲ್ಲಾ ರೈತರಿಗೆ?
ಅವ್ರಿಗೆ ಹೇಳುದ್ರಿ, ಅವ್ರಿಗೆ ಹಸಿ ಚಲೋದ್ರಿ ಮಾಡ್ರಿ ಮತ್ತ.
ಓಕೆ, ಅಂದ್ರೆ ನಮ್ಮ ರೈತರು ಅದನ್ನು ಬಿಂದಾಸಾಗಿ ಇದನ್ನು ಮಾಡ್ಬೋದು.
ಹಾಂ, ಯೂಸ್ ಮಾಡಿ. ಹಾಂ, ಹೇಳ್ತಾರೆ.
ಯಾಕೆ ರೈತರು ಏನು ಹೆದರ್ಕೊಳ್ತಾರಂದ್ರೆ ಆರ್ಗ್ಯಾನಿಕ್ ಅಂದಮೇಲೆ ರಿಸಲ್ಟ್ ಬರುತ್ತೋ ಸ್ವಲ್ಪ ಹೆದರ್ಕೊಳ್ತಾರೆ.
ಹಾಂ, ಬರಂಗಿಲ್ಲ. ನಮಗೆ ಇದ್ರ ಬಂದ್ರಿ ಹೇಳ್ತಾರಲ್ಲ ಅದು.
ಓಕೆ, ಅಂದ್ರೆ ನಾವು ಒಂದು ಬಿಂದಾಸಾಗಿ ಒಂದು ಯಾವುದೇ ಅಂದ್ರೆ ಯೋಚನೆ ಮಾಡಿದ್ರೆ ಆರಾಮಾಗಿ ಅದನ್ನು ಯೂಸ್ ಮಾಡ್ಬೋದು.
ಮತ್ತು ಹೊಲ ತಿರ್ಗಾಡೋದಿಲ್ಲ ಅನ್ರಿ, ಚಲೋ ಐತಿ.
ಓಕೆ, ಅದನ್ನು ಡ್ರಿಬಲ್ ಬಿಡೋದು.
ಡ್ರಿಪ್ದಾಗ ಬಿಡೋದ್ರಲ್ಲ.
ಓಕೆ, ಸೊ ಕಬ್ಬ ಬೋದಿ ಯಾವ ಕರೆದ್ರೆ ಸರ್?
ಇವತ್ತು ಹಾಗೆ ಯಾರಿಂದ ಹಾಕತ್ತಾರೆ.
ಎರಡು ಸಲ ಹಾಕಬೇಕು.
ಹ್ಞೂ, ದೊಡ್ಡ ಲಾವಣಿ ಹೇಳ್ರಿ ಅಂದ್ರೆ ಪಟ ಪಟ.
ಓಕೆ, ನಿಮ್ಗೆ ಅದ್ರೊಳಗೆ ಮಿಕ್ಸ್ ಮಾಡೋದು ಭೂಮಿ ಜಾರ ಮಾತಷ್ಟು ಕೂಡ ಹೇಳ್ತೀವಿ ನಾನು ನಿಮ್ಗೆ.
ಹಾಂ.
ಸೊ ಅದನ್ನು ಮಾಡಿರಿ. ಸೊ ಅದಾದಮೇಲೆ ಡಬಲ್ ಬೂಸ್ಟ್ ನಿಮ್ಮ ಕಡೆ ಇನ್ನೂ ಐತೆ ನಮ್ಮದು NB culture ಪೇಟ, ಅದನ್ನು ನಿಮಗೆ ಯಾವಾಗ ಬಿಡೋದ್ರು ತೋರಿಸ್ತೀವಿ, ಅದನ್ನು ಮಾಡಿರಿ.
ಐತಿ. ಹಾಂ ಸರ್.
ಸೊ ಈಗ ನಿಮ್ಗೆ ಇನ್ನೂ ಗ್ರೋತ್ ಇದೆ, ಯಾಕಂದ್ರೆ ಮರಿ ಸೈಜು ಚಲೋ ಇದೆ.
ಹಾಂ, ಸರಿ ಸರಿ.
ಸೊ ಇದು ನೀವು ಮುಂದಿನ ಡೋಸ್ ನೀವು ಕರೆಕ್ಟ್ ಮಾಡಿದ್ರಂದ್ರೆ ಹಾಂ, ಮರಿ ನೋಡೋ ಅಂದ್ರೆ ಒಂದೇ ಕಡೆ ಐತೆ ಅಂತ ಹಿಂಗಿಲ್ಲ, ಪೂರ್ತಿ ಪ್ಲಾಟ್ ಎಲ್ಲ ಇದೇ ಥರ ಮರಿ ಇದೆ.
ನಿಮ್ಮ ಮನೆ ಇರ್ತಾರೆ. ಇಲ್ಲ ಇಲ್ಲ, ಎಲ್ಲ ಕಡೆ ಚಲೋ ಐತ್ರಿ.
ಓಕೆ,
ಹ್ಞೂ.
ಮಾಡಿ ಸರಿ, ಮುಂದಿನ ಡೋಸ್ ನಾನು ನಿಮ್ಗೆ ಬರೆದು ಕೊಡ್ತೇವೆ, ಇದನ್ನು ಮಾಡಿರಿ. ಸೊ ಇನ್ನೊಂದು ನಿಮ್ದು ಇಯರ್ ನೀವೇನು ಇಳುವರಿ ತೆಗಿತೀರಲ್ಲ, ಸೊ ಅದಕ್ಕಿಂತ ನೀವು ಜಾಸ್ತಿ ಇಳುವರಿ ನೀವು ತೊಗೊಬೋದು, ನಾನು ನಿಮ್ಗೆ ಒಂದು ಗ್ಯಾರಂಟಿ ಕೊಡ್ತೀನಿ.
ಹಾಂ, ಇದೆ ಐತ್ರಿ.
ನಮಸ್ತೆ ಸರ್.